NCIB Times ಮೀಡಿಯಾಗೆ ಸ್ವಾಗತ. ನಟ ದರ್ಶನ್ಗೆ 10 ವರ್ಷ ಜೈಲು ಶಿಕ್ಷೆ. ಟ್ರಯಲ್ ಮುಗಿದು ಶಿಕ್ಷೆ ಆಗೋವರೆಗೂ ಜೈಲೇ ಗತಿ. ಐಪಿಸಿ ಅಡಿಯಲ್ಲಿ ಹಲವಾರು ಗಂಭೀರ ಆರೋಪಗಳು ದಾಖಲು. ನಟ ದರ್ಶನ್ ಗೆಳತಿ Pavithra Gowda ಹಾಗೂ ಅವರ ಸಹಚರರು ಸೇರಿ ಒಟ್ಟು 7 ಮಂದಿ ಮತ್ತೆ ಜೈಲು ಸೇರಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿದ್ದ ದರ್ಶನ್, ಪವಿತ್ರ ಆ್ಯಂಡ್ ಗ್ಯಾಂಗ್ಗೆ ಹೈಕೋರ್ಟ್ ಜಾಮೀನು ನೀಡಿತ್ತು. ಆದರೆ ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿ ದರ್ಶನ್ ಆ್ಯಂಡ್ ಗ್ಯಾಂಗ್ ಮತ್ತೆ ಜೈಲು ಸೇರುವಂತೆ ಮಾಡಿದೆ. ಇನ್ನು ದರ್ಶನ್ 6 ತಿಂಗಳು ಜೈಲಿಂದ ಹೊರಬರೋದು ಡೌಟ್ ಎನ್ನಲಾಗಿದ್ದು, ಜೊತೆಗೆ ದರ್ಶನ್ಗೆ 10 ವರ್ಷಗಳ ಕಾಲ ಜೈಲು ಶಿಕ್ಷೆಯಾಗೋ ಸಾಧ್ಯತೆ ಕೂಡ ಇದೆ ಅಂತಲೂ ವಿಶ್ಲೇಷಣೆ ಮಾಡಲಾಗ್ತಿದೆ. ದರ್ಶನ್ ಕೇಸ್ ಕುರಿತಂತೆ ನಿವೃತ್ತ SP GN Mohan ಎಂಬುವವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ದರ್ಶನ್ ಬೇಲ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ ನೀಡಿರೋ ಆದೇಶದ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದ ಅವರು, ಈ ಕೇಸನ್ನ ಆದಷ್ಟು ಬೇಗ ಮುಕ್ತಾಯ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಜಾಮೀನು ಕುರಿತಂತೆ ನಾವು ಕೊಟ್ಟ ತೀರ್ಪನ್ನ ವಿಚಾರಣೆಗೆ ಬಳಸಿಕೊಳ್ಳಬೇಡಿ ಅಂತಲೂ ಸ್ಪಷ್ಟಪಡಿಸಿದೆ ಅಂತ ಹೇಳಿದ್ದಾರೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ ಅಲ್ಲದೆ ಈ ಕೇಸ್ನಲ್ಲಿ ಬೇರೆ ಬೇರೆ ಆರೋಪ ಕೂಡ ದರ್ಶನ್ ಮೇಲೆ ಇದೆ. ಸಾಕ್ಷಿ ನಾಶದ ಆರೋಪ, ದೊಡ್ಡ ಕೃತ್ಯ ಮುಚ್ಚಲು ಸಣ್ಣ ಸಣ್ಣ ಕೃತ್ಯ ನಡೆಸಿದ್ದು ಎಲ್ಲ ಆರೋಪ ಇದೆ. ಇನ್ನು ಸರ್ಕಾರಿ ಪರ ವಕೀಲರು ಪ್ರತಿಯೊಂದು ರುಜುವಾತು ಮಾಡಿದ್ರೆ ಶಿಕ್ಷೆ ಪಕ್ಕಾ ಅಂತ GN Mohan ತಿಳಿಸಿದ್ದಾರೆ. ಸರಿಯಾದ ಸಾಕ್ಷಿ ನೀಡಿದ್ರೆ ಖಂಡಿತ ಅವರಿಗೆ ದೀರ್ಘಾವಧಿ ಶಿಕ್ಷೆ ಅಂದರೆ ಮಿನಿಮಮ್ 10 ವರ್ಷ ಶಿಕ್ಷೆಯಾಗಬಹುದೆಂದು GN Mohan ಅಭಿಪ್ರಾಯಪಟ್ಟಿದ್ದಾರೆ. ನಟ ದರ್ಶನ್ಗೆ 10 ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ ಕೂಡ ಆಗಬಹುದು. ಆರೋಪಿಗಳು ಇನ್ನು 6 ತಿಂಗಳಿನಿಂದ 1 ವರ್ಷದವರೆಗೆ ಜೈಲಿನಲ್ಲೇ ಇರ್ತಾರೆ. ಟ್ರಯಲ್ ಮುಗಿದು ಶಿಕ್ಷೆ ಆಗೋವರೆಗೂ ಜೈಲೇ ಗತಿ. ದರ್ಶನ್ ಬೇಲ್ ಪಡೆಯುವಾಗ ತುಂಬಾ ಆತುರ ಪಟ್ರು ಅಂತ ಅನ್ಸುತ್ತೆ. ಸ್ವಲ್ಪ ದಿನ ಕಾದಿದ್ರೆ ಎಲ್ಲವೂ ಸರಿ ಹೋಗ್ತಿತ್ತು. ಇನ್ನು ಪೊಲೀಸರು ಕೂಡ ಅದ್ಭುತ ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ದಾರೆ ಅಂತ GN Mohan ತಿಳಿಸಿದ್ದಾರೆಂದು ಕೆಲವು ಮೂಲಗಳು ತಿಳಿಸಿವೆ. ಹಾಗಿದ್ರೆ ನಟ ದರ್ಶನ್ ಮೇಲಿನ ಆರೋಪಗಳು, ಸೆಕ್ಷನ್ಗಳೇನು ಅಂತ ನೋಡೋದಾದ್ರೆ, ದರ್ಶನ್ರ ಮೇಲೆ ಭಾರತೀಯ ದಂಡ ಸಂಹಿತೆ ಅಂದ್ರೆ IPC ಅಡಿಯಲ್ಲಿ ಹಲವಾರು ಗಂಭೀರ ಆರೋಪಗಳು ದಾಖಲಿಸಲಾಗಿದೆ. IPC 302 ಕೊಲೆ, ಗರಿಷ್ಠ ಶಿಕ್ಷೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆ. IPC 34 ಸಾಮಾನ್ಯ ಉದ್ದೇಶದೊಂದಿಗೆ ಕೃತ್ಯ. IPC 120B ಒಳಸಂಚು. IPC 355 ಅನುಮಾನದಿಂದ ಹಲ್ಲೆ. IPC 143 ಕಾನೂನು ಬಾಹಿರ ಸಭೆ. IPC 147 ಅಥವಾ 148 ಗಲಭೆ ಮತ್ತು ಮಾರಣಾಂತಿಕ ಆಯುಧಗಳೊಂದಿಗೆ ಹಲ್ಲೆ. IPC 149 ಕಾನೂನು ಬಾಹಿರ ಸಭೆಯ ಜವಾಬ್ದಾರಿ. IPC 201 ಸಾಕ್ಷ್ಯನಾಶ.
IPC 364 ಕೊಲೆಗಾಗಿ ಅಪಹರಣ. ಇವಿಷ್ಟು ನೋಡೋದಾದ್ರೆ ನಟ ದರ್ಶನ್ಗೆ ಇನ್ನು 10 ವರ್ಷಗಳ ಜೈಲು ಶಿಕ್ಷೆಯನ್ನ ಸರ್ಕಾರ ವಿಧಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ತಿಳಿಸಿ. ತಪ್ಪದೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.